ಹಬ್ಬ ಒಟ್ಟು ಮನಿ ಬಿಟ್ಟು ತೊಲಗಿದು. ಹೊಟ್ಟೆರ ಚುರುರ್ ಅನ್ನಕತ್ತತಿ. ಏನು ಅಡುಗೆ ಮಾಡ್ಯಾರನ ನೋಡ್ತೀನಿ. ಇವತ್ತೇನು ಅಡುಗೆನ ಮಾಡಿಲ್ಲ ಇವರು. ಅಲ್ಲ, ಇಲ್ಲಿ ಒಂದಿವ್ಸ ಬಾಂಡೆ ಇದ್ದು ಎಲ್ಲಿ ಹೋದು? ಹಿತ್ತಾಳಿ ಸಾಮಾನಿದ್ದು ಏನು ಒಟ್ಟು ಮಾರ್ಕೊಂಡು ತಿಂದ್ರೇನು ಯಾರಿಗೆ ಗೊತ್ತ? ಇವತ್ತೇನೇನು ಮಾಡಿಲ್ಲ, ಹೊಟ್ಟೆಗೆ ಏನು ತಿಂದಾರ ಇವ್ರು ಹಂಗಾದ್ರೆ? ಬೇಕಂತ ಮಾಡ್ಯಾರ ಅನಸ್ತತಿ. ಇರ್ಲಿ ಬಾ ನೋಡೋಣ, 2 ದಿನ ಉಪವಾಸ ಅಡ್ಡಾಡ್ತಾರ. ಇವತ್ತು ಹೋಟೆಲ್ಗೆ ಹೋಗಿ ಊಟ ಮಾಡಿ ಬರ್ತೀನಿ. ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ನಾಳೆಯಿಂದ ಮತ್ತೆ ಅಡುಗೆ ಮಾಡಿಟ್ಟಿರ್ತಾರ, ಅವ್ರು ಹೋಗಿಂದ ಎದ್ದು ಊಟ ಮಾಡೇ ಮಾಡ್ತೀನಿ ನಾನು. ಅಂದಂಗ ನಮ್ಮ ಅತ್ತಿ ನಮ್ಮ ಹೆಣ್ಮಗಳು ಅವ್ರು ಇರುವಂಥ ರೂಮ್ನ ಕೀ ಹಾಕೊಂಡು ಹೋಗ್ಯಾರ. ಓಹೋ, ಅಂದ್ರ ಊಟನ ರೂಮ್ನಾಗ ಇಟ್ಟು ಕದ ಹಾಕೊಂಡು ಹೋಗ್ಯಾರ ಅಂದಂಗ ಆಯ್ತು. ಇನ್ನು ಇವ ಗಿರಿ ಆಫೀಸ್ಗೆ ಹೋಗಿಲ್ಲ, ಐತ್ ತಡಿ ಮಾಡ್ತೀನಿ.
ಹ್ಮ್ ಹ್ಮ್ ನಮ್ಮವ್ವ ನಮ್ಮ ತಂಗಿ ಕೆಲ್ಸಕ್ಕೆ ಹೋದ ಮ್ಯಾಗ ಎದ್ಲಿಕ್ಕೆ ಇನ್ನು ಆಟ ಆಡ. ಇಟ್ಟು ದಿನ ಆಟ ಆಡಿ ನಡೀತ, ಇನ್ನು ಆಟ ಆಡು ನೋಡುನು ಹೆಂಗೆ ಆಟ ಆಡ್ತಿ. ನನ್ನ ಬಳ ಮಾಡ್ತೀನಿ ಸಾಕು ಬರ್ತೀಯಲ್ಲ, ನಿನ್ನ ಬಳ್ಳ ನಾ ಮನಸ್ತೀನಿ ನೋಡಾಕಂತಿ. ಹ್ಞೂ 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 ಅಡ್ಗೆ ಮನಿಗೆ ಹೋಗ್ಯಾಳ, ಹೊಟ್ಟಿಗೆ ಏನೂ ಇಲ್ಲ. ಹೆಂಗೆ ಬಸ್ ಅಂತ ಬರಕತ್ತಾಳ ನೋಡು.
ಗಿರಿ ಗಿರಿ
ಏನ ನನ್ನ ಕಿವಿ ಕೇಳ್ತಾವ, ಅಷ್ಟು ಜೋರ ಗಂಟ್ಲ ಹರ್ಕೊಂಡು ಅಷ್ಟು ಜೋರ್ ಕರಿಯುವಂತ ಅವಶ್ಯಕತೆ ಇಲ್ಲ.
ಗಿರಿ, ನಿಮ್ಮವ್ವ ನಿಮ್ಮ ತಂಗಿ ಏನು ಮಾಡ್ಯಾರ ಗೊತ್ತನ?
ಏನ್ ಮಾಡಿದ್ರ?
ಅಡಿಗೆ ತಮ್ಗೆಷ್ಟು ಬೇಕು ಅಷ್ಟು ಮಾಡ್ಕೊಂಡು ತಮ್ಮ ರೂಮ್ನಾಗ ಇಟ್ಕೊಂಡು ಕಿಲಿ ಹಾಕೊಂಡು ಹೋಗ್ಯಾರ ನೋಡು. ಹಿಂದಿದ್ದಾರ ಏನು ತಿನ್ಬೇಕು? ನನಗೇನು ಅಡ್ಗಿನ ಮಾಡಿಲ್ಲ ಇವತ್ತ.
ಅದು ನನಗೆ ಗೊತ್ತು.
ಗೊತ್ತು ಅಂತ ಹೇಳ್ತಿ ಅಲ್ಲ, ಅಡ್ಗಿನ ಮಾಡಿಲ್ಲ ಅವ್ರು. ನಾನು ಏನು ಊಟ ಮಾಡ್ಬೇಕು?
ಅವರು ಇನ್ ಮ್ಯಾಗಿದ್ದ ಅಡ್ಗೆ ಮಾಡಂಗಿಲ್ಲ. ನಮ್ಮವ್ವ ನಮ್ಮ ತಂಗಿ ಹೇಳ್ಬಿಟ್ಟಾರ, ನಾವು ದುಡಿತೀವಿ, ನಾವು ಮಾಡ್ಕೊಂಡು ತಿಂತೀವಿ, ನಾವ್ ಯಾಕೆ ನಿನ್ನ ಹೆಂಡತಿಗೆ ಕುಂದ್ರಿಸಿ ಹಾಕಕ್ ಹೋಗೋಣ ಅಂತಂತಾರ ಅವರು. ಅದಕ್ಕೆ ಅವ್ರೇನ ಅವ್ರ ರೂಮ್ನ್ಯಾಗನ ಅಡಿಗೆ ಮಾಡ್ಕೊಂಡು ತಿಂತಾರಂತ. ಇನ್ನು ನನಗೆ ನಿನಗೆ ಅಡಿಗೆ ಮಾಡ್ಬಿಡು ದಿನ.
ಗಿರಿ, ಏನ್ ಹೇಳಕತ್ತಿ ನೀನು? ನಾನು ಅಡ್ಗೆ ಮಾಡ್ಬೇಕಾ? ಒಂದೇ ಮನೇಲಿ ಇಟ್ಕೊಂಡು ಅವ್ರೊಂದ್ ಕಡೆ ಬೇರೆ ಅಡ್ಗೆ ಮಾಡೋದು, ನಾವೊಂದ್ ಕಡೆ ಬೇರೆ ಅಡ್ಗೆ ಮಾಡೋದಾ?
ನಾವ್ಯಾಕ ಕೆಲಸ ಮಾಡಕ್ ಹೋಗೋಣ? ಆ ಅಡಿಗೆ ಮಾಡಿಟ್ಟಿದ್ದಕ್ಕೆ ಆಚಾರ ಬಡಿತಾಳ ನಿನ್ನ ಹೆಂಡತಿ ಅಂತೇಳಿ ಅಂತಂತಾಳ ನಮ್ಮ ತಂಗಿ. ಅದಕ್ಕೆ ಬೇಡಪ್ಪ, ನೀವು ಚಲೋ ತಗ ಮಾಡ್ಕೊಂಡ್ ತಿನ್ರಿ, ನೀವು ನಿಮ್ಮ ಹೆಂಡತಿ, ನೀ ದುಡ್ದಿದ್ದು 1 ರೂಪಾಯಿನೂ ಬೇಡ, ನಾವು ದುಡಿತೀವಿ, ನಮ್ಮವ್ವ ನಾನು ನಮ್ಮಪ್ಪ ಮಾಡ್ಕೊಂಡ್ ತಿಂತೀವಿ ಅಂತ ಹೇಳ್ತಾರ ಅವರು. ಅವ್ರು ಏನಾರ ಯಾಕೆ ಮಾಡೋಲ್ರಕ್ಕ? ಹಾಂ, ನೀನು ಇನ್ ಮ್ಯಾಗಿದ್ದ ನನಗೆ ನಿನಗೆ ಅಡುಗೆ ಮಾಡ್ಬಿಡು.
ನಾನು ಅಡ್ಗೆ ಮಾಡ್ಬೇಕಾ? ನಿಂಗೆ ಗೊತ್ತೈತಿ ನನ್ಗೆ ಅಡ್ಗೆ ಮಾಡಕ್ ಬರಂಗಿಲ್ಲ ಅಂತೇಳಿ.
ಬರಂಗಿಲ್ಲ ಅಂದ್ರೆ ಹೆಂಗ? ಅನ್ನ ಸಾರು ಮಾಡು, ಒಮ್ಮೆ ಖಾರ ಹೆಚ್ಚಾಗತ್ತ, ಒಮ್ಮೆ ಉಪ್ಪು ಕಡಿಮೆ ಆಗತ್ತ. ಹಾಂ, ಬರ್ಬರ್ತಾ ತಾನ ಮಾಡಕ ಬರ್ತತಿ. ನೀ ಮಾಡ್ಲಾರ್ದ ನನಗೆ ಅಡ್ಗಿನ ಮಾಡಕ್ ಬರಂಗಿಲ್ಲ ಅಂದ್ರೆ ಹೆಂಗ? ಮಾಡಬೇಕು ಹೆಣ್ಮಕ್ಳಂದ್ರೆ ಇದೆಲ್ಲ ಕಲ್ಕೊಳಬೇಕು. ಮುಂದೆ ಹೆಂಗ? ನಾಳೆ ನಮ್ಮ ಮಕ್ಳು ಮರ್ಯಾದ ಅಂದ್ರೆ ಹೆಂಗ?
ಮೋಸ ಮಾಡಿ ಲಗ್ನ ಆಗಿರೋದಲ್ದ ಮತ್ತ ಇಷ್ಟೆಲ್ಲ ನಾಟಕ ಆಡಕತ್ತೀರೇನ? ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ, ನನ್ಗೆ ಅಡ್ಗೆ ಮಾಡಕ ಮನೆ ಕೆಲಸ ಮಾಡಕ ಆಗಂಗಿಲ್ಲ.
ಆಗಂಗಿಲ್ಲ ಅಂದ್ರೆ ಬಿಟ್ಬಿಡು. ಅವ್ರು ಹಿಂಗತಿ ಹೇಳ್ತಾರ, ನಾ ಅವ್ರಿಗೆ ಏನು ಹೇಳಕ್ ಆಗಂಗಿಲ್ಲ. ಯಾಕಂದ್ರೆ ನೀನು ಕೆಲ್ಸಕ್ಕೆ ಹೋಗಂಗಿಲ್ಲ, ಏನಿಲ್ಲ, ಮತ್ತು ಅವ್ರ ಮೇಲಿನ ದರ್ಪ ದಬ್ಬಾಳಿಕೆ ಮಾಡ್ತಿ. ಅವ್ರು ಯಾಕೆ ಕೇಳಕ್ ಹೋಕಾರ? ಅವ್ರು ಕೂಡ ನೀ ಚಂದ ಮಾತಾಡಂಗಿಲ್ಲ. ನಾ ಏನಂತ ಹೇಳಿ ಹೇಳು. ಈಗ ನನ್ನ ಕಡೆಯಿಂದ ಒಂದು 10 ರೂಪಾಯಿನೂ ಇಸ್ಕೊಳಂಗಿಲ್ಲ. ಯಾಕೆ ಹೇಳು? ನಮ್ಮ ದುಡಿತಾಳ, ನಮ್ಮ ಅಪ್ಪ ದುಡಿತಾನ, ನಮ್ಮ ತಂಗಿ ದುಡಿತಾಳ. ಹಾಂ, ಅವ್ರು ಮಾಡ್ಕೊಂತೀವಿ ಅಂತಂದಾಗ ನಾ ಏನೂ ಮಾಡಕ್ಕೂ ಬರ್ದು, ಅವ್ರಿಗೇನು ಹೇಳಕ್ಕೂ ಬರ್ದು.
ಹ್ಞೂ ಈಗ ನನ್ಗೆ ಆಫೀಸಿಗೆ ಹೊತ್ತಾಗೈತಿ, ಏನಿದ್ರು ಸಂಜೆ ಮುಂದೆ ಮಾತಾಡೋಣಂತ, ಹೊಟ್ಟೆ ಭಾಳ ಹಸ್ತತಿ. ಹೋಗಿ ಒಂದಿಟ್ಟು ಅವಲಕ್ಕಿ ಮಾಡ್ಕೊಂಬರ್ಬೇಕು. ಅವಲಕ್ಕಿ ಹೆಂಗೆ ಮಾಡೋದಂತ ನಾ ಹೇಳ್ತೀನಿ, ಏನು ದೊಡ್ಡ ವಿಷಯನ ಅಲ್ಲದ. ಹಾಂ, ಎರಡು ಇಡೀ ಅವಲಕ್ಕಿ ತೋರಿಸೋದು, ತೋರಿಸ್ಬಿಟ್ಟು ತೆಗೆದು ಆಟ ತನ್ನೊಳಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ಬಿಡು, ಒಂದಿಷ್ಟು ಶೇಂಗಾಕಾಳು ಹಾಕು, ಸಾಸಿವೆ ಜೀರಿಗೆ ಹಾಕಿ ಕೈ ಆಡಿಸ್ಬಿಟ್ಟು ಒಂದು ತಟಗೆ ಹುಣ್ಸಿ ಹುಳಿಯರ ಇಲ್ಲ ಒಂದು ಟಮಾಟಿಯರ ಇಲ್ಲ ಅದು ಇರ್ಲಿಕ್ಕ ಒಂದು ಲಿಂಬೆನ ಹಿಂಡಿ ಅವಲಕ್ಕಿ ಹಾಕ್ಬಿಡು, ಮುಗಿದು ಹೋತ್, ಅವಲಕ್ಕಿ ರೆಡಿ. ಹೋಗಿ ಮಾಡ್ಕೊಂಬಂದ್ಬಿಡು. ಹಾಂ, ತಿಂದು ಹೋಗ್ಬಿಡ್ತೀನಿ.
ಏ ನನಗೆ ಅದೆಲ್ಲ ಆಗಲ್ಲ, ನನಗೆ ಆಗಲ್ಲ ಹಿಂಗೆ ಅಂದ್ರೆ ಆಗಲ್ಲ. ನೀನು ಇವತ್ತು ಆಫೀಸ್ಗೆ ಹೋಗ್ಬೇಡ, ನೀನೇ ಅಡುಗೆ ಮಾಡು. ಹಾಂ, ಮತ್ತೆ ನಾನು ಹೊಟ್ಟೆಗೆ ಏನು ಮಾಡಲಿ?
ಹ್ಞೂ, ನಿನಗಿಲ್ಲ ಅಡುಗೆ ಮಾಡ್ಕೊತ ಕುಂದಿರ್ತೀನಿ, ಅಲ್ಲಿ ಸುಮ್ಮನೆ ಇರ್ತಾರ ನನಗೆ. ಹಾಂ, ನಮ್ಮ ಬಾಸು ಬೈತಾರ ನಿನಗೆ, ಅದನ್ನು ಮಾಡಕ್ ಬರ್ಲಿಕ್ಕಂದ್ರೆ ಹೆಂಗೆ, ಹೊರಗೆ ದುಡಿಯೋಕ್ಕೂ ಆಗಂಗಿಲ್ಲ ಏನಿಲ್ಲ ಅಂದ್ರೆ. ಹಾಂ, ಇಲ್ಲಿ ಅಡುಗೆ ಮಾಡ್ಕೊತ ಕುಂದಿರ್ತೀನಿ ನಿನಗೆ, ಪಟ್ಟಿಗೆ ಏನು ಮಾಡೋಣ, ಕೆಲಸ ಬಗ್ಸಿ ಬಿಟ್ಟೆ ಇದನ್ನು ಮಾಡೋಕ್ಕಾಗಿಲ್ಲ, ನಾ ಮಾಡಿ ಹೋಗು,
ಏ ನನಗೆ ಆಗಂಗಿಲ್ಲ, ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಹಾಂ, ನಾ ಮನೆ ಬಿಟ್ಟು ಹೋಗ್ತೀನಿ.
ಧಾರಾಳವಾಗಿ ಹೋಗು. ಹ್ಞೂ ನೋಡು, ಮತ್ತೆ ನಿನಗೆ ಕಷ್ಟ ಆಗತ್ತಂದ್ರೆ ನಾ ಇರೋ ಅಂತನೂ ಹೇಳಂಗಿಲ್ಲ, ಧಾರಾಳವಾಗಿ ಹೋಗು.
ಆಗಂಗಿಲ್ಲ ಅಂತೇಳಿ ಹಂಗೆ ಹೋಗೇ ಬಿಟ್ಟ ಇವ. ನಾ ಎಲ್ಲಿ ಹೋಗ್ಲಿ? ಮನೆ ಬಿಟ್ಟು ಹೋಗ್ಬಿಡು ಅಂತ ಹೇಳ್ದ. ನಾನು ಎಲ್ಲಿ ಹೋಗ್ಲಪ್ಪ? ನನಗೆ ಎಲ್ಲಿ ಜಾಗ ಐತಿ ಇರಾಕ? ನಾ ಏನು ಮಾಡಲಿ, ಏನು ಮಾಡಲಿ ನಾನು? ಅಯ್ಯೋ ದೇವ್ರೆ, ಇವನು ಹಿಂಗತಿ ಮಾಡ್ಬಿಟ್ಟ. ಇವ್ರಿಗೆ ಎಷ್ಟು ಕೊಬ್ಬೈತಿ ಇವ್ರಿಗೆ. ಹಾಂ, ತಾವೇ ಸಪ್ರೇಟಾಗಿ ಅಡುಗೆ ಮಾಡ್ಕೊಂಡು ತಿನ್ನಕತ್ರ. ಅಯ್ಯೋ, ನನ್ನ ಹತ್ರ ದುಡ್ಡರ ಬ್ಯಾರೆ ಭಾಳ ಇಲ್ಲ ನನ್ನ ಹತ್ರ, ಏನು ಮಾಡಲಿ ನಾನು?
ಇನ್ಮ್ಯಾಗ ಐತ್ ನೋಡು ನಿನ್ನ ಕೊಬ್ಬು ಹೆಂಗೆ ಇಳಿತೈತಿ. ದಿನಾ ನಮ್ಮ ತಂಗಿ ನಮ್ಮವ್ವ ಮಾಡಿಡ್ತಿದ್ರು, ತಿಂತಿಂದ ಗೂಳು ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ದಿ, ಇನ್ ಮ್ಯಾಗ ಐತಿ ನಿಂದು.
ಸಣ್ಣ ಗೌಡ್ರು ಹೊಸ ಅಂಗಿ ಹಾಕೊಂಡಾರ. ಯಾರು ಸಣ್ಣ ಅಜ್ಜ ತಂದು ಕೊಟ್ಟಾರ ನಂಗಿ ನಿಮಗೆ? ಅಲ್ಲವಾ? ಆ ನಗತೈತ್ ನೋಡ ನನ್ನ ಬಂಗಾರಿ, ಎಷ್ಟ್ ಚಂದ ಆಗೈತಿ ಇದಕ್ಕ ಅಂಗಿ. ಯವ್ವ, ನನ್ನ ಕಣ್ಣತ್ತ ಇದಕ್ಕ.
ಇವ ಚುರುಕು ಒಳಗನವ ಪರವ ಇವ. ಹಾಂ, ನೀನು ನೋಡೋಣ ಕೈಕಾಲು ಬಿಡಿತಾನ ನೋಡಿವ. ಅತ್ತಿಯರ್ ನೋಡೋಣ, ಅತ್ತಿಯರ್ ಧ್ವನಿ ಕೇಳಿದ್ರೆ ಸಾಕು, ಕಣ್ ಪಟಕ್ನ ತೆಗೆದ ಬಿಡ್ತಾನ. ಅವ್ರು ನೋಡೋಣ ನಗ್ತಾನ ಇವ.
ಹೌದ್ರಿ ಸಣ್ಣ ಗೌಡ್ರೆ, ನಿಮಗ್ ಸಣ್ಣಮ್ಮ ಅಂದ್ರ ಭಾಳ ಇಷ್ಟನ? ಹೌದೇನೆ? ಹೌದೇನ ಬಂಗಾರ? ಇನ್ನ ಬರೇ ಗೌಡ್ರ ಗೌಡ್ರ ಅಂತ ಕರಿಯಕ್ ಆಗಂಗಿಲ್ರಪ್ಪ ನಿಮ್ಗ. ನಿಮ್ಗೊಂದ್ ಹೆಸರು ಇಡ್ಬೇಕು, ಹೌದಿಲ್ಲ? ಅಕ್ಕ, ಇದನ್ನ ಹೆಸರು ಇಡ್ಬೇಕಲ್ಲ ಇವಂಗ, ಒಂದು ಚಲೋ ದಿನ ನೋಡ್ಬೇಕಿನ್ನ.
ಇವಂಗ ಹೇಳ್ಬೇಕು ನಿಮ್ಮ ಮಾವಾಗ ಒಂದು ಚಲೋ ದಿನ ಕೇಳ್ಕೊಂಬ, ಹಂಗ ಯಾಕೆ ಸರದಾಗ ಹೆಸರು ಬಂದತಂತ ಕೇಳ್ಕೊಂಬಂದ್ರ ಹೆಸರು ಇಡಕ್ ಬರ್ತತಿ. ಹಂಗ ನಿಮ್ಮ ಮಾವ ಅನ್ನಕತ್ತಿದ್ದ ದಾಮ್ದುಮಾಗಿ ಹೆಸರಿಡು ಕಾರ್ಯಕ್ರಮ ಮಾಡೋಣಂತೆ.
ಹ್ಞೂ ಅಕ್ಕ, ಮತ್ತೆ ನೇತ್ರಂದು ನಮ್ಮ ಕುಬ್ಸದ ಕಾರಣ ದೊಡ್ಡದ ಮಾಡ್ಬೇಕಂತ ಮಾಡಿದ್ವಿ, ಮತ್ತೆ ಅವಾಗ ಮಾಡೋಕ್ಕಾಗಲಿಲ್ಲ. ವಂಶದ ಮೊದಲೇ ಕುಡಿ, ಮೊದಲೇ ಗಿಂಡಿದು. ಇದ್ರದ್ದು ದೊಡ್ಡ ಪ್ರಮಾಣದಾಗ ಹೆಸರಿಡು ಕಾರ್ಯಕ್ರಮ ಮಾಡೋಣ. ಅವ್ರ ಸಣ್ಣ ಅಜ್ಜ ಹೇಳಕತ್ತಿದ್ದ, ಇಡೀ ಊರಿಗೆ ಹೋಳಿಗೆ ಊಟ ಹಾಕುದಂತ.
ಇಬ್ರು ಆಜುಗಳು ಎದ್ದ ತಕ್ಷಣ ಈಗ ಬರೇ ಮೊಮ್ಮಗನ ಮಕನ ನೋಡ್ತಾರ. ನಾವ್ ನೆನಪ ಇರಂಗಿಲ್ಲವ ಇವ್ರ ಅಜ್ಜರಿಗೆ.
<laughs> ಇವತ್ ಮಾತಾಡಿ ನೀವು ಇವ್ರ ಸಣ್ಣ ಅಜ್ಜ. ಇವ್ರ ಕಾಕ ಮನಿ ಬಿಟ್ಟು ಹೋದ, ನನ್ ತಲೆ ಮ್ಯಾಗ ಗೂಬಿ ಕುಡ್ಸಕತ್ತಾನ ಇವ್ರ ಅಜ್ಜ.
ಇರ್ಲಿ ಬಿಡು, ಏನು ಹೋಗಿ ಅವ ಇಷ್ಟಪಟ್ಟಕಿನ ಲಗ್ನ ಆಗ್ಯಾನ, ಅವನ ಜೀವನ ಚಂದಗಿದ್ರೆ ಸಾಕು ಬಿಡು ಅಂತಾರ. ಅನ್ನೋರ ಅನ್ಕೊನು ಅಲ್ರಕ್ಕ, ನನಗೆ ಗೊತ್ತೈತಿ ನಿನ್ನ ಸ್ವಭಾವ ಗೊತ್ತಿಲ್ಲನು.
ಅಂದಂಗ ಮತ್ತೆ ಇವ್ರ ಅಪ್ಪನ ಕರಿಬೇಕಲ್ಲಕ್ಕ, ಮತ್ತೆ ಪೂಜೆಕ ಇಬ್ರು ಗಂಡ ಹೆಂಡತಿ ಕುಂದಿರ್ಬೇಕು ಹೌದಿಲ್ಲ? ಹೆಸರು ಇಡು ಮುಂದಾಗ ಮತ್ತೆ ಇವ್ರು ಬೇಕಾ?
ಈ ಇವರಪ್ಪ ಏನು ಕರೆದ್ರು ಬರ್ತಾನ? ಈಗ ಮನುಷ್ಯ ಸುರ್ತಿ ಆಗದ ನಾನು. ಅಯ್ಯ ದೇವ್ರ, ಹಾಂ ಅವಂಗ ಸುರ್ತಿ ತಪ್ಪಿ ಅಡ್ಡಾಡಕತ್ತಾನ. ಎತ್ತ ತಾಯಿನ ನೆನಪಿಲ್ಲ ಅವಂಗ. ನಾನು ಇಷ್ಟು ಜೋಪಾನ ಜತ್ನ ಮಾಡ್ದಕಿನ ನಾಯಿಗತಿ ಮಾಡಿದ, ಇನ್ನು ಹೆಂಡತಿ ಮಕ್ಳು ಯಾವ ನೆನಪಿಟ್ಟಿರ್ತಾನೆ ಯಾವ ಅವ.
ಹಂಗಂದ್ರೆ ಹೆಂಗಕ್ಕ? ಯಾಕಂದ್ರ ಈಗ ಇಡೀ ಊರನ್ನವ್ರನ್ನ ಕರಿತೀವಿ, ಎಲ್ಲರೂ ಕೇಳ್ತಾರ. ಮತ್ತು ಪೂಜೆಕ ಹೆಸರು ಇಡಕ್ಕೆ ಅದು ಏನೋ ಒಂದು ಪೂಜೆ ಮಾಡ್ತಾರಲ್ಲ, ಮತ್ತು ಗಂಡ ಹೆಂಡತಿ ಒಟ್ಟಿಗೆ ಕುಂದಿರ್ಬೇಕು. ಮತ್ತು ಈಗ ಇಲ್ಲ ಅಂದ್ರೆ ಹ್ಯಾಂಗ? ರಾಗು ಬರಬೇಕು. ಹೋಗಿ ಮಾವಾರ್ನ ಮತ್ತು ಇವ್ರಿಗೆ ಹೇಳ್ತೀನಿ, ಇಬ್ರು ಹೋಗಿ ಕರೆದು ಬರುವಲ್ರಕ್ಕ. ಇವ್ರ ಮಾತಿ ಬೆಲೆ ಕೊಡ್ತಾನ, ರಾಗು ಬರ್ತಾನ ಇವ್ರು ಕರೆದ್ರ.
ಅತಿ ಅವ್ರು ಬರೋದು ಬೇಡ, ಅವರು ಇದು ನನ್ನ ಮಗ ಅಲ್ಲ ಅಂತೇಳಂತಂದಾರ. ಹಾಂ ನನ್ಗೆ ಅಷ್ಟು ಹೆರಿಗೆ ನೋನ್ಯಾಗ ಒದ್ದಾಡಕತ್ತೀನಿ ನಾನು. ನನ್ನ ಅವ್ರು ನೋಡಿಲ್ಲ, ನನ್ನ ಮ್ಯಾಗ ಅವ್ರಿಗೆ ಪ್ರೀತಿನೇ ಇಲ್ಲ. ಹಾಂ ಅವ್ರ ಮಗ್ಳು ಕುಂತ್ಕೊಂಡು ನಾ ಪೂಜೆ ಮಾಡೋದ್ರಾಗ ಅರ್ಥನೇ ಇಲ್ಲ. ನನ್ನ ಮಗಗೆ ಅವ್ರ ಹೆಸರು ಇಡಕ್ಕೆ ಬರೋದನ್ನು ಬೇಡ.
ಗಂಡ ಹೆಂಡತಿ ಸಂಬಂಧ ಸುಳ್ಳಾಗತ್ತನೋ? ಹಾಂ, ಮಂದ್ಯರು ಏನು ಅನ್ನಕ್ಕಿಲ್ಲ. ಆ ಅಪ್ಪನ ಇಟ್ಕೊಂಡು ಅಯ್ಯ ಪರದೇಶಿ ಖುಷಿನ ಗತೆ ಹ್ಯಾಂಗೆ ಇದು ಮಾಡಿ ಹೆಸರು ಇಟ್ರು ನೋಡು ಅನ್ಸೋ ಚಂದಲ್ಲವ.
ನನ್ನ ಮಗ ಪರದೇಶ ಹಾಕಕ್ಕನ. ಹಾಂ ಅಜ್ಜ ಅಮ್ಮ ಇಬ್ರು ಅದಿರಿ. ಇಲ್ಲ ದೊಡ್ಡ ಅತ್ತಿಯರ್ ಕುತ್ಕೊಳ್ಳಿ, ಇಲ್ಲ ನೀವರ ಕುಂದ್ರಿ, ಕುಂತ ನೀವು ಹೆಸರು ಇಡ್ರಿ. ಯಾವುದೇ ಕಾರಣಕ್ಕೂ ನಮ್ಮ ಮನೆಯವ್ರ ಕೈಲಿ ಹೆಸರು ಇಡ್ಸಕ್ಕೆ ನನಗೆ ಇಷ್ಟ ಇಲ್ಲ.
ಹೆಸರು ಇಡೋದು ನಾವಲ್ಲವ, ಪೂಜೆ ಮಾಡಿಸ್ತಾರ, ಪೂಜೆ ಕುಂದಿರ್ಬೇಕು. ಇವ್ರು ಸ್ವಾದರತ್ತಿ ಹೆಸರು ಇಡ್ಬೇಕು.
ಪರವ ಆಕಿ ನೇತ್ರ ಹೇಳೋದು ಬರೋಬ್ಬರಿ ಐತಿ. ಬೇಡವ ಅವನ್ನ ಕರಿಯಾಕ ಹೋಗಿ ಇವರು ಮರ್ಯಾದೆಗಡಿಯಾಗಿ ಬರೋದು ಚಂದನೂ ಅಲ್ಲ. ಬೇಡ ಬೇಡ, ಅವಂಗ ಯಾವಾಗ ತಲೆ ಬಡಿತೈತಿ ಅವ ಬರುವಲ್ನಾಕ, ಅಲ್ಲಿವರೆಗೂ ಬೇಡ ಅವ.
ನೀನು ನೇತ್ರ ನಂಗ ಮಾತಾಡ್ತೀಯಲ್ಲಕ್ಕ, ಊರನ್ ಮಂದಿ ಏನು ಅನ್ಕೊಳಂಗಿಲ್ಲ.
ಊರನ್ ಮಂದಿಗೆ ಎಲ್ಲ ಗೊತ್ತೈತಿ, ಏನು ಗೊತ್ತಿಲ್ಲಾರ್ದೈತೇನ್ರಿ ಐತಿ? ಬ್ಯಾಡ್ರಿ ಅವರು, ನನ್ನ ಮಗನ್ನ ಮುಟ್ಟೋದ ಬೇಡ ಅವರು. ನೀವರ ಕುಂದ್ರಿ, ದೊಡ್ಡ ಅತ್ತಿಯರು ಮಾವರು ಕುಂದ್ರಲಿ. ನಾನು ಕೂಡ ಅವ್ರ ಕೈಯಾಗ ಖುಷಿನ ಕೊಡಂಗಿಲ್ಲ. ಅವ್ರು ಏನು ಮಾಡಕ್ಕೂ ಹೆಸಿಲ್ರಿ.